ಅದೇ ವಿಚಾರ ಗೊತ್ತಾಯ್ತು ನಂಗೆ ನೀವು ನನ್ ರಿಯಾಕ್ಷನ್ ಕೇಳೋದ್ಕಿನ್ನ ಅವ್ರ ಅಲೈನ್ ಪಾರ್ಟಿ ಬಿಜೆಪಿ ಇದೆ ಬಿಜೆಪಿಯವ್ರು ಜನತಾ ದಳದವ್ರು ಅವ್ರ ಉತ್ತರ ಕೊಡ್ಬೇಕು ಅವ್ರು ಹೇಳಬೇಕು ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ ಅವ್ರು ಮಾತಾಡುತ್ತೆ ನಾವು ಮಾತಾಡೋದ್ರೆ ರಾಜಕೀಯ ಮಾತಾಡ್ದ ನಾವು ಕಾನೂನ ಯಾವ್ದು ಕೂಡ ಗೌರವ ಕೊಡ್ಬೇಕು ಕಾನೂನು ಏನಾಗ್ತದೆ ಕೇಳ್ಕೊಂಡು ಬದ್ಲಾ ಕಾನೂನಿಗೆ ರಕ್ಷಣೆ ಮಾಡಬೇಕು ನ್ಯಾಯ ಸಿಗ್ಬೇಕು ಅಂತ ನಮ್ಮ ಯಾವ ಕೂಡ ನಮ್ಮ ತಿಳಿಯವರು ಕೇಳ್ಬೇಕು ಪಾರ್ಟ್ನರ್ಸ್ ಇದಾರೆ ಅವರು ಕಲೆಕ್ಟ್ರಲ್ ಪಾರ್ಟ್ನರ್ಸ್ ಇದಾರೆ ಅಲೈನ್ಸ್ ಇದೆ ಅವರು ಅವರು ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ಅಶೋಕ್ ಮಾತಾಡ್ತಾ ಇಲ್ಲ ಯಾಕೆ ಜಗತ್ತಾದ ಲೀಡ್ ಮಾತಾಡ್ತಾ ಇಲ್ಲ ಯಾಕೆ ನಾಡಸ ಮಾತಾಡ್ತಾ ಇಲ್ಲ ಯಾಕೆ ಯಡಿಯೂರಪ್ಪ ಅವರ ಸಿ ಸಿಟಿ ರವಿ ಸಿ ಸಿಟಿ ರವಿ ಅಲ್ಲ ಇವತ್ತು ಸೆಂಟೆನ್ಸ್ ಆಫ್ ಇಯರಿಂಗ್ ಅಲ್ಲೂ ಕೂಡ ಆರೋಪ ಮಾಡಿದ್ದೆನಂದ್ರೆ ಇದು ಷಡ್ಯಂತ್ರ ಹಿಂದೆ ಇರುವಂತಹ ಬಹಳ ಸ್ಪಷ್ಟವಾಗಿ ನಿನ್ನೇನು ಇವತ್ತು ಸೆಂಟೆನ್ಸ್ ಆನ್ ಇಯರಿಂಗ್ ಇತ್ತಲ್ಲ ಸರ್ ಅಂದ್ರೆ ಕ್ವಾಂಟಮನ್ ಪನಿಷ್ಮೆಂಟ್ ಅನೌನ್ಸ್ ಆಫ್ ಇಯರಿಂಗ್ ನಡೆಯಿತು ಈ ಸಂದರ್ಭದಲ್ಲೂ ಕೂಡ ಷಡ್ಯಂತ್ರ ನಡೀತು ಅಂತ ಪ್ರಜ್ವಲ್ ಪರ ಪ್ರಜ್ವಲ್ ಪ್ಪ ನನಗೆ ಅವರ ಕೋರ್ಟರ್ ಮಾತಾಡಿದ್ದು ಬೇರೆ ಮಾತಾಡಿದ್ದೆಲ್ಲ ನಾವ್ ಯಾಕೋ ನಮ್ಗೆ ಅಂತರ ಕೇಳಿ